ಇನ್ನು ಗುತ್ತಿಗೆದಾರನಿಗೆ ಮುನಿರತ್ನ ಜಾತಿ ನಿಂದನೆ ಮಾಡಿರುವುದನ್ನ ಖಂಡಿಸಿ ಮೈಸೂರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಅಶೋಕಪುರಂನ ದಲಿತ ಸಂಘಟನೆಗಳ ಸಹಯೋಗದಲ್ಲಿ ಒತ್ತಾಯಿಸಿ ರಸ್ತೆ ತಡೆದು ಪ್ರತಿಭಟಿಸಿದ್ದಲ್ಲದೆ ಬಿಜೆಪಿ ಪಕ್ಷದವರು ನೈತಿಕತೆ ಇದ್ದರೆ ಅವರನ್ನ ಪಕ್ಷದಿಂದ ಉಚ್ಚ ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದರು. ಬಿಜೆಪಿ ಶಾಸಕ ಮುನಿರತ್ನ ಗುತ್ತಿಗೆದಾರರೊಬ್ಬರಿಗೆ ಜಾತಿ ನಿಂದನೆ ಮಾಡಿರುವುದನ್ನು ಖಂಡಿಸಿ ಮೈಸೂರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಅಶೋಕಪುರಂನ ದಲಿತ ಸಂಘಟನೆಗಳ ಸಹಯೋಗದಲ್ಲಿ ಒತ್ತಾಯಿಸಿ ರಸ್ತೆ ತಡೆದು ಪ್ರತಿಭಟಿಸಿದ್ದಲ್ಲದೆ ಬಿಜೆಪಿ ಪಕ್ಷದವರು ನೈತಿಕತೆ ಇದ್ದರೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಬಂಧಿಸಿ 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 ಮನೆಗೆ ಹುಟ್ಟಿದ ಸೂಳೆ ಮಗ ಮುನಿರತ್ನ ನಾಯುಡಿಗೆ.
ಸಂವಿಧಾನ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಸಮಾನತೆಯನ್ನು ಕೊಡ್ತೀವಿ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ, ಸಮಾನತೆ ದಿಕ್ಕಲ್ಲಿ ನಡೀತಾ ಇದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ, ಶಾಸಕನಾಗಿ ಮೂರು ಬಾರಿ ಗೆದ್ದಂಥವನು, ಮಂತ್ರಿ ಆಗಿದ್ದಂಥವನು ಮುನಿರತ್ನ ಆಡಿರ್ತಕ್ಕಂಥ ಮಾತು ಮಾನವ ಸಮಾಜ ತಲೆ ತಗ್ಗಿಸೋ ರೀತಿಯಲ್ಲಿದೆ. ಎಲ್ಲ ಕಡೆ ಕೆಳವರ್ಗದವ್ರನ್ನ ಮೇಲೆತ್ತಬೇಕು, ಅವ್ರ ಬಗ್ಗೆ ಗೌರವಯುತವಾಗಿ ನಡ್ಕೋಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಇರ್ತಕ್ಕಂಥ ಕಾಲದಲ್ಲಿ ಅವ್ರ ಬಗ್ಗೆ ಇವನು ಅವಹೇಳನವಾಗಿ ಮಾತಾಡಿರ್ತಕ್ಕಂಥದ್ದು ಯಾರು.
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?